ಇಂಥ ಲುಚ್ಚ ನೀಚ ಗುಲಾಮನನ್ನ, ಈ ತರದ ಭ್ರಷ್ಟನನ್ನ ಕೂಡಲೇ ಬಂಧಿಸಬೇಕು ನೀವು.
ಇಡೀ ಹೆಣ್ಕುಲಕ್ಕೆ ಅವಮಾನ ಮಾಡುವಂತ ಕೆಲಸವನ್ನ prajwal revanna ಮಾಡಿದ್ದಾರೆ.
ಈ ಕಾಮುಕ ಸಂಸದ Prajwal Revannaಗೆ ಕಠಿಣವಾದ ಶಿಕ್ಷೆ ಆಗಬೇಕು.
ಹಿರಿಯ ಮಾಜಿ ಪ್ರಧಾನಿ ಒಬ್ಬ ಮೊಮ್ಮಗ ಅಂತವ್ರು ಇಂಥ ಕುಕರ್ಮ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಇದು ತುಂಬಾ ಹೇಸಿಗೆ ಅಂತ ಕೆಲಸ.
ಯಾರು ಕೂಡ ಅಷ್ಟೇ, ಅಪರಾಧಿ ಆದವನು ನಾನು ತಪ್ಪು ಮಾಡಿದೆ ಅಂತ ಹೇಳಲ್ಲ, ಅದ್ರಲ್ಲಿ ಟಾಪಲ್ಲಿ ಇರೋದು ಪ್ರಜ್ವಲ್ ಅವರು.
ತಪ್ಪು ಮಾಡಿಲ್ಲ ಅಂದ್ರೆ ತಕ್ಷಣ ಬರಬೇಕಿತ್ತು, ತಕ್ಷಣ ಬಂದು ಜನರಿಗೆ ಇಲ್ಲಿ ಹೇಳ್ಬೋದಿತ್ತಲ್ಲ.
ಅಲ್ಲ, ಆಕ್ಚುಲಿ ಹೇಳೋದಂದ್ರೆ ಇಂಥವ್ರು ಇರಬಾರ್ದು, ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು.
ಬೇರೆ ಪಕ್ಷದವ್ರು ಹೇಳಿದ್ರ ಸರ್ಕಾರಿ ಕಚೇರಿಯನ್ನ ಅಥವಾ ಸರ್ಕಾರಿ ಗೃಹವನ್ನ ನೀನು ಈ ಕೆಲಸಗಳ ಹಲ್ಕಟ್ ಕೆಲಸಗಳಿಗೆ ಉಪಯೋಗಿಸ್ಕೊ ಅಂತ.
ಮೇಡಮ್, ಏನ್ ಹೇಳ್ತೀರಿ? ಇಂಥ ಒಂದು ಹೇಯ ಕೃತ್ಯ ನಡೆದಿದೆ ಅಂತ ಹೇಳಲಾಗ್ತಾ ಇದೆ, ಇನ್ನೂ ಆರೋಪ ಸಾಬೀತಾಗಿಲ್ಲ. ಇಲ್ಲಿ ಇಷ್ಟು ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ, ನೀವು ಕೂಡ ಭಾಗಿಯಾಗಿದ್ದೀರಿ.
ಹೇಳಲಾಗ್ತಾ ಇದೆ ಅಂತ ಹೇಳೋದೇ ತಪ್ಪು. ವಿಜುವಲ್ಸ್ ಅಲ್ಲಿ ನೋಡಿದೀವಿ ವೆರಿ ಕ್ಲಿಯರ್ಲಿ, ವಿಕ್ಟಿಮ್ಗಳು ಕೂಡ ಮುಂದೆ ಬಂದು ಕಂಪ್ಲೇಂಟ್ ನ ಕೊಟ್ಟಿದ್ದಾರೆ. ಇದೆಲ್ಲದ್ರ ನಡುವೆ ಹೇಳಲಾಗ್ತಿದೆ ಅಂತ ಹೇಳೋದು ತಪ್ಪಾಗತ್ತೆ. ಇವತ್ತೇನು ಇಡೀ ಹೆಣ್ಕುಲಕ್ಕೆ ಅವಮಾನ ಮಾಡುವಂತ ಕೆಲಸವನ್ನ prajwal revanna ಮಾಡಿದ್ದಾರೆ, ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಬೇಕು. ಈ ಕೂಡಲೇ ಅವರನ್ನ ಬಂಧಿಸಿ, ಅವ್ರು ಬಂದ ತಕ್ಷಣ ಬಂಧಿಸಿ ಅವರನ್ನ ಕಾನೂನು ಕ್ರಮಕ್ಕೆ ಒಳಪಡಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಹಕ್ಕೊತ್ತಾಯ. ಇವತ್ತು ಹೀಗೆ ಬಿಟ್ಬಿಟ್ರೆ, ನಾನೊಬ್ಳು ರಾಜಕಾರಣಿಯಾಗಿ ಹೇಳ್ತಾ ಇದ್ದೀನಿ, ಮೊದಲೇ ರಾಜಕಾರಣ ಅಂತ ಅಂದ್ರೆ ಹೆಣ್ಮಕ್ಳು ದೂರ ಉಳ್ಕೊಂತಾರೆ. ಅದ್ರಲ್ಲೂ ಇಂಥ ಕೃತ್ಯಗಳು ಹೆಚ್ಚಾಗ್ತಾ ಹೋದ್ರೆ, ಇಂಥ ಮನೋವೃತ್ತಿ ಹೆಚ್ಚಾಗ್ತಾ ಹೋದ್ರೆ, ಇಂಥವರಿಗೆ ಸಪೋರ್ಟ್ ಮಾಡ್ತಾ ನಿಂತ್ರೆ ಹೆಣ್ಮಕ್ಳು ರಾಜಕಾರಣದಿಂದ ತೀರಾ ದೂರ ಉಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಈಗಾಗ್ಲೇ ದೂರ ಇದ್ದಾರೆ. ನೀವು ಲೆಕ್ಕ ಹಾಕಿ, ನೂರ್ ಜನ ಗಂಡಸರಿದ್ರೆ ನಾಲ್ಕು ಜನ ಹೆಣ್ಮಕ್ಳು ರಾಜಕಾರಣಿಗಳಿರೋದು ಕಷ್ಟ. ನಮ್ಮಲ್ಲಿ ಹೆಣ್ಮಕ್ಳು ರೆಪ್ರೆಸೆಂಟೇಷನ್ ನೋಡಿದ್ರು ಕೂಡ ಅಸೆಂಬ್ಲಿ ಅಲ್ಲ ಅಸೆಂಬ್ಲಿಯಲ್ಲಿ ತೀರಾ ಕಡಿಮೆ ಇದೆ. ಇಂತಹ ಒಂದು ಸಿಚುವೇಶನ್ ಅಲ್ಲಿ ಬರೀ ರಾಜಕಾರಣ ಮಾಡೋದಕ್ಕಷ್ಟೇ ಅಲ್ಲ, ಒಂದು ಸಮಸ್ಯೆಯನ್ನ ಹೇಳ್ಕೊಳ್ಳೋಕೆ ಯಾವ ರಾಜಕಾರಣಿಯ ಬಳಿಗೂ, ಯಾವ ಗಂಡಸು ರಾಜಕಾರಣಿಯ ಬಳಿಗೂ ಇಡೀ ಕರ್ನಾಟಕದ ಹೆಣ್ಣು ಮಕ್ಕಳು ಹೋಗೋದಕ್ಕೆ ಹೆದರುವಂತ ವಾತಾವರಣ ನಿರ್ಮಾಣ ಆಗಿದೆ. ಇದು ಬರೀ ಹಾಸನಕ್ಕೆ ಸಂಬಂಧಪಟ್ಟಿದ್ದು ಅಥವಾ Prajwal Revannaಗೆ ಸಂಬಂಧಪಟ್ಟಿದ್ದು ಅಥವಾ ವಿಕ್ಟಿಮ್ಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ಇಡೀ ಹೆಣ್ಕುಲಕ್ಕೆ ಸಂಬಂಧಪಟ್ಟಿದ್ದು, ಇಡೀ ರಾಜಕೀಯ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು, ಇಡೀ ಸಾಮಾಜಿಕ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಜನರೆಲ್ಲರೂ ಇದರ ವಿರುದ್ಧ ಧ್ವನಿಯನ್ನ ಎತ್ತುತ್ತಾ ಇದ್ದಾರೆ.
ಓಕೆ, ಈಗ prajwal revanna ಒಂದು ವಿಡಿಯೋ ಮಾಡ್ತಾರೆ, ಅಲ್ಲಿಂದಾನೆ ನಂದೇನೂ ತಪ್ಪಿಲ್ಲ, ನಮ್ಮ ವಿರೋಧಿಗಳು ಈ ರೀತಿಯಾಗಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ.
<laughs> ವಿರೋಧಿಗಳು ಷಡ್ಯಂತ್ರ ಮಾಡಿರ್ತಿದ್ರೆ ಯಾರು ವಿಡಿಯೋ ಮಾಡಿದ್ದಾರೆ, ಯಾರು ವಿಡಿಯೋನ ಮೊಬೈಲ್ ಇಂದ ಎತ್ಕೊಂಡಿರೋ ಡ್ರೈವರ್ ಕೂಡ ಹೌದು ಇದು ಇವ್ರದೇ ಮೊಬೈಲ್ ಇಂದ ತಗೊಂಡಿರೋದು, ಇವರೇ ವಿಡಿಯೋ ಮಾಡಿರೋದು ಅನ್ನೋದನ್ನ ಒಪ್ಕೊಂಡಿದ್ದಾರೆ. ನೋಡಿದ್ರ ನೀವು? ಅಟ್ಲೀಸ್ಟ್ ಒಬ್ಬ ಮನುಷ್ಯನಿಗೆ ಪಶ್ಚಾತ್ತಾಪ ಅನ್ನೋದಿರ್ಬೇಕು. ಒಂದ್ ಇಂಚಿಂತೂ ಕೂಡ ಪಶ್ಚಾತ್ತಾಪ ಇಲ್ಲದೆ ಬೇರೆಯವ್ರ ಮೇಲೆ ಆರೋಪ ಹೊರಿಸೋದಿದೆಯಲ್ಲ. ಹೇಳಿದ್ರ ಬೇರೆ ಪಕ್ಷದವ್ರು ಬಂದ್ಬಿಟ್ಟು ನೀನ್ ವಿಡಿಯೋ ಮಾಡ್ಕೊ ಅಂತ, ಬೇರೆ ಪಕ್ಷದವ್ರು ಹೇಳಿದ್ರ ಸರ್ಕಾರಿ ಕಚೇರಿಯನ್ನ ಅಥವಾ ಸರ್ಕಾರಿ ಗೃಹವನ್ನ ನೀನು ಈ ಕೆಲಸಗಳ ಹಲ್ಕಟ್ ಕೆಲಸಗಳಿಗೆ ಉಪಯೋಗಿಸ್ಕೊ ಅಂತ.
ಈಗ ಒಬ್ಬ ಎಂ ಪಿ ಇಡೀ ಹಾಸನದ ಮರ್ಯಾದೆಯನ್ನ ತೆಗೆದಿದ್ದಾರೆ, ಒಂದು ಕಡೆ ರಾಜ್ಯದ ಮರ್ಯಾದೆ ಹೋಗಿದೆ, ಅಂತವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಅಂತ?
ನೋಡಿ, ಹಾಸನ್ ಮರ್ಯಾದೆ, ರಾಜ್ಯದ ಮರ್ಯಾದೆ, ಜನತಾದಳ ಪಕ್ಷದ ಮರ್ಯಾದೆ, ಅವರ ಕುಟುಂಬದ ಮರ್ಯಾದೆ ಎಲ್ಲವನ್ನ ಬೀದಿಯಲ್ಲಿ ಹರಾಜ್ ಹಾಕಿದ್ದಾರೆ. ನಾವು ಹಾಸನ ಮೈಸೂರು, ಹಳೆ ಮೈಸೂರು ಭಾಗದವರು, ನಾವು ತೀರಾ ಗರ್ವದಿಂದ ಹೇಳ್ಕೊಳ್ತಿದ್ವಿ, ನಮ್ಮಲ್ಲಿ ಚಾಮುಂಡಿ ತಾಯಿನ ಪೂಜೆ ಮಾಡೋರು ನಾವು, ಹಾಸನಾಂಬೆನ್ ಪೂಜೆ ಮಾಡೋರು ನಾವು, ಹೆಣ್ಮಕ್ಳನ್ನ ಪೂಜೆ ಮಾಡೋರು ಅಂತ. ಆದ್ರೆ ಹೆಣ್ಮಕ್ಳ ಮಾನ ಮರ್ಯಾದೆಯನ್ನ ಬೀದಿಗೆ ತಂದು ಹರಾಜ್ ಹಾಕಿರುವಂತ ಇಂಥ ಕ್ರಿಮಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಇದು ಎಲ್ರಿಗೂ ಒಂದು ಪಾಠ ಆಗ್ಬೇಕು.
ಸರ್ ಸರ್ ಹೇಳಿ, ಏನು ಈಗ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀರಿ ನೀವೆಲ್ಲ, ಹೋರಾಟದ ಉದ್ದೇಶ ಏನು?
ಸರ್, ಈಗ ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಅವ್ರಿಗೆ ನ್ಯಾಯ ಸಿಕ್ಕಬೇಕು. ಈ ಕಾಮುಕ ಸಂಸದ ಪ್ರಜ್ವಲ್ ರೇವಣ್ಣಗೆ ಕಠಿಣವಾದ ಶಿಕ್ಷೆ ಆಗಬೇಕು. ನಮ್ಮ ದೇಶದಲ್ಲಿ ಎಂಥ ಕಠಿಣ ಶಿಕ್ಷೆ ಇದೆ ಅದಕ್ಕಿಂತ ಕಠಿಣ ಶಿಕ್ಷೆ ಕೊಡಬೇಕೆಂದ್ರೆ ಯಾರೂ ಮಾಡಬಾರ್ದ ಅತ್ಯಾಚಾರ ಮಾಡಿದ್ದಾರೆ ಇವರು. ಒಂದಲ್ಲ ಎರಡಲ್ಲ, ಲೆಕ್ಕವಿಲ್ಲದಷ್ಟು ಸಾವಿರಾರು ಮಾಡಿದ್ದಾರೆ. ಆದ್ರಿಂದ ಅವರಿಗೆ ನ್ಯಾಯದ ಒದಗಿಸ್ಬೇಕು, ಇವರಿಗೆ ಕಠಿಣವಾದ ಕಠಿಣ ಶಿಕ್ಷೆ ಕೊಡಿಸ್ಬೇಕು. ಆದಷ್ಟು ಬೇಗ ವಿದೇಶದಿಂದ ಕರ್ತರಬೇಕು. ಯಾಕೆಂದರೆ ಅವ್ರು ಇದೇ ರೀತಿ ಒಂದು ತಿಂಗಳ ಕಣ್ಣ ಮುಚ್ಚಲು ಆಟ ಆಡ್ತಿದ್ದಾರೆ. ಮೊದಲೇ ಒಂದ್ಸಲ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಬರ್ತೀನಿ ಅಂದ್ಬಿಟ್ಟು ಬಂದಿಲ್ಲ. ಈಗ ಎರಡನೇ ಸಲ ಫ್ಲೈಟ್ ಟಿಕ್ ಬುಕ್ ಮಾಡಿ ಮೂವತ್ತನೇ ತಾರೀಕು ನಾನು ಕೆಂಪೇಗೌಡ ರೈಲ್ವೆ ಬ ಇದು ಏರ್ಪೋರ್ಟ್ಗೆ ಬರ್ತೀನಿ ಅಂತ ಹೇಳಿದ್ರೆ ಅದು ಗ್ಯಾರಂಟಿ ಇಲ್ಲ, ಕನ್ಫರ್ಮ್ ಇಲ್ಲ ಅಲ್ವಾ, ಬರ್ತಾರೋ ಇಲ್ವೋ. ಅದಕ್ಕೋಸ್ಕರ ಸರ್ಕಾರನೂ ಭಾಳ ಇದು ಮಾಡ್ತಾ ಇದೆ ಮತ್ತು ಎಸ್ ಐ ಟಿನೂ ಭಾಳ ಅದ್ರ ಬಗ್ಗೆ ಜಾಗೃತಿಯಿಂದ ಕೆಲಸ ಮಾಡ್ತಾ ಇದೆ. ಆದ್ರೂ ಇಲ್ಲಿ ಕೇಂದ್ರ ಸರ್ಕಾರ ಮಧ್ಯ ವಹಿಸಿ ವಹಿಸಿ ಅವ್ರನ್ನ ಕರೆ ತರುವಂಥ ಕೆಲಸ ಮಾಡಬೇಕು. ಯಾಕೆಂದರೆ ಇವರೊಬ್ಬರು ಸಂಸದರು, ಇವರು ಕೇಂದ್ರ ಸರ್ಕಾರ ಎಲ್ಲ ಅವ್ರಿಗೆ ಎಲ್ಲ ಸವಲತ್ತು ಕೊಟ್ಟಿರ್ತದೆ. ಯಾಕೆಂದ್ರೆ ಅವ್ರಿಗೆ ಸ್ಪೆಷಲ್ ಪಾಸ್ಪೋರ್ಟ್ ಇರ್ತದೆ, ಸ್ಪೆಷಲ್ ವೀಸಾ ಇದೆ ಅವ್ರಿಗೆ. ವಿತೌಟ್ ವೀಸಾ ಅವರು ನೈಂಟಿ ಡೇಸ್ ಯಾವುದೇ ಕಂಟ್ರಿಲಿ ಇರ್ಬೋದು ಅನ್ನೋದು ಅವರು ಇದೆ.
ಮೇಡಮ್, ನೀವು ಒಬ್ರು ಹೆಣ್ಮಗಳಾಗಿ ಬಹಳಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅನ್ನೋದು ಒಂದು ವಿಚಾರ, ಜೊತೆಗೆ ಆತನನ್ನ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅನ್ನೋದು ಮತ್ತೊಂದು ವಿಚಾರ. ನಾನೇನು ತಪ್ಪು ಮಾಡಿಲ್ಲ ಅಂತ ಇಷ್ಟೆಲ್ಲ ಆದ್ಮೇಲೂ ಹೇಳ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಇಷ್ಟೆಲ್ಲ ಆದ್ಮೇಲೂ ನಾನು ಏನೂ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದು prajwal revanna ಅವರು ಮೂರ್ಖತನ. ಯಾಕೆ ಅಂತಂದ್ರೆ ಇಡೀ ದೇಶನೇ ನೋಡ್ತಾ ಇದೆ, ನಮ್ಮ ಕರ್ನಾಟಕ ದೇಶ ಅಲ್ಲದೆ ಬೇರೆ ಸ್ಟೇಟ್ ಅಲ್ಲಿ ಎಲ್ಲ ನೋಡ್ತಾ ಇದ್ದಾರೆ ಇವ್ರು ಮಾಡಿರುವಂತ ಕರ್ಮಕಾಂಡ ಇಂಥದ್ದು ಅಂತ. ದೇವೇಗೌಡರ ಕುಟುಂಬದವರು ಇಂಥದ್ದೊಂದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಯಾರು ನಂಬಿರ್ಲಿಲ್ಲ. ಅದರಲ್ಲೂ ದೇವೇ ಕುಟುಂಬದ ಒಬ್ಬ ಮೊಮ್ಮಗ, ದೇವೇಗೌಡರ ಹಿರಿಯ ಮಾಜಿ ಪ್ರಧಾನಿ ಒಬ್ಬ ಮೊಮ್ಮಗ, ಅಂತವ್ರು ಇಂಥ ಕುಕರ್ಮ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಇದು ತುಂಬಾ ಹೇಸಿಗೆ ಅಂತ ಕೆಲ್ಸ. ಒಬ್ಬ ಹೆಣ್ಣು ಮಕ್ಕಳಿಗೆ ಅಂತಲ್ಲ, ಅವ್ರ ವಯಸ್ಸಲ್ಲಿ ಅವ್ರಕ್ಕಿಂತ ತಾಯಿ ಅಜ್ಜಿ ಹೆಸರು ವಯಸ್ಸಲ್ಲಿ ಇರುವಂತ ಹೆಣ್ಮಕ್ಳಿಗೂ ಸುಧಾ ಇವರು ಇಷ್ಟೊಂದು ದೌರ್ಜನ್ಯಕ್ಕೆ ಒಳಗಾಗಿ ಅವ್ರ ದೌರ್ಜನ್ಯ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರನ್ನ ಇಲ್ದೇ ಇರೋ ಸಲ್ದಿರೋ ಅಂತ ಇಂಥ ಕುಕರ್ಮಕ್ಕೆಲ್ಲ ಒಳಗಾಗಿ ಅವ್ರಿಗೆ ಇಷ್ಟೊಂದು ತೊಂದರೆ ಕೊಟ್ಟಿರೋದ್ರಿಂದಾಗಿ ನಾವು ಹೇಳ್ತಾ ಇದೀವಿ, ಇಂಥ ಒಬ್ಬ prajwal revanna ಅಂತಹ ಇವನೊಬ್ಬನ್ಗೆ ಅಂತಲ್ಲ, ಇಂತಹ ಬೇರೆಯವ್ರದ್ದು ಸರ್ವ ಸರಿಯಾಗಿ ಅಂಥವ್ರಿಗೂ ಕಠಿಣ ಶಿಕ್ಷೆ ಆಗ್ಬೇಕು. ಅವ್ರನ್ನ ಭಾರತಕ್ಕೆ ಬಂದ ತಕ್ಷಣ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕು, ಅವನಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು. ಇಲ್ಲಿ ನಾವೊಂದೇ ಅಂತಲ್ಲ, ಇಡೀ ದೇಶದ ಹೆಣ್ಮಕ್ಳ ಮಾತೆಲ್ಲ ಇದೆ, ದೇಶದ ಹೆಣ್ಮಕ್ಳು ಹೋರಾಟ ಎಲ್ಲ ಇದ್ರ ಬಗ್ಗೆನೆ. ಇವತ್ತು ಇಲ್ಲಿ ಬಂದಿರೋಂಥ ಪ್ರತಿಯೊಬ್ಬರು ಹೆಣ್ಮಕ್ಳು ಎಲ್ಲ ಹೇಳ್ತಾ ಇರೋದು ಇದೇನೆ, ಅವ್ರಿಗೆ ಒಳಪ ಶಿಕ್ಷೆಗೆ ಒಳಪಡಿಸ್ಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಕೊಡಿಸ್ಬೇಕು ಸರ್.
ಪ್ರಜ್ವಲ್ ವಿರುದ್ಧ ಎಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ ಅಂತ ಅಂದ್ರೆ ಬೇರೆ ಬೇರೆ ಸಂಘಟನೆಗಳವರು ಜೊತೆಗೆ ಹೆಣ್ಣು ಮಕ್ಕಳೆಲ್ಲ ಹೊರಗಡೆ ಬಂದಿದ್ದಾರೆ. ಇವತ್ತು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ವಿಭಿನ್ನವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಗಮನಿಸಬಹುದು, ಪ್ರಬುದ್ಧ ಸಮಾಜ ನಿರ್ಮಾಣ ವೇದಿಕೆ ಅವರು ಬಂದಿದ್ದಾರೆ ಇಲ್ಲಿ. ಪ್ರಜ್ವಲ್, ನಿನ್ನ ತಾಯಿ ನಿನ್ನ ಅಜ್ಜಿ ಸಹ ಹೆಣ್ಣೆ, ನೆನಪಿರಲಿ ಅಂತ ಹೇಳಿ ಇಲ್ಲಿ ನೆನಪಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅವರನ್ನೇ ನಾನು ಮಾತನಾಡಿಸ್ತೀನಿ. ಸರ್ ನಮಸ್ಕಾರ, ಇಂಥ ಹೇಯ ಕೃತ್ಯವನ್ನ ಖಂಡಿಸಿ ನೀವು ಇಲ್ಲಿಗೆ ಬಂದಿದ್ದೀರಿ, ಮೊದಲು ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನೇನು ಕೈಯಲ್ಲಿ ಪ್ಲೆಕಾರ್ಡ್ ಇಟ್ಕೊಂಡಿದ್ದೀನೋ ಅದಕ್ಕೆ ಸಮರ್ಥಕವಾಗಿ ನಾನು ಮತ್ತೆ ಹೇಳೋದೇನು ಬೇಕಾಗಿಲ್ಲ ಅಂತ ಕಾಣುತ್ತೆ. ಇದು ಎಲ್ಲನೂ ಕೂಡ ಇದರಲ್ಲಿ ಸೇರಿದೆ. ಇದನ್ನು ಆ ನೋವಿಂದ ಹೇಳ್ತೀನಿ ನಾನು. ಹೆಣ್ಣು ಮಕ್ಕಳಂತ ನೀನು ಅಷ್ಟೊಂದು ಈಸಿ ಆಗಿತ್ತೆ ನಿಮಗೆ? ಇಲ್ಲ, ಇನ್ನು ಮೇಲೆ ಬಿಡಲ್ಲ, ಯಾರೂ ಬಿಡಲ್ಲ. ಇದರಿಂದ ಮತ್ತೆ ದೇವೇಗೌಡರಾಗಲಿ ಇನ್ಯಾರ್ಯಾರು ಆಗಲಿ, ಅವರು ಮಾಜಿ ಪ್ರಧಾನಿ ಆಗಿರ್ತಾರೆ, ಅವರು ಅವರು ಮೌನ ಇನ್ನೂ ಕೂಡ ಅದು ಮೌನ ಇದೆ, ಮೌನವನ್ನು ಅವರು ಬಿಡಿಬೇಕಂತ ಹೇಳ್ತೀನಿ ಅಷ್ಟೇ ನಾನು. ಹೌದು
ಈಗ ಪ್ರಜ್ವಲ್ ಹೇಳ್ತಾರೆ, ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ಇದು ರಾಜಕೀಯ ಷಡ್ಯಂತ್ರ, ನಂದೇನೂ ತಪ್ಪಿಲ್ಲ ಅಂತ ಹೇಳಿ.
ನೋಡಿ, ಇದು ಇಯರ್ಸ್ ಅಂತ ಹೇಳ್ತಾರೆ ಕಾನೂನಲ್ಲಿ. ಇಯರ್ಸ್ ಅಂತ ಯಾರೋ ಹೇಳಿದ್ರು ಅಂದ್ರೆ, ಆಮೇಲೆ ಮೆಟೀರಿಯಲ್ ಎವಿಡೆನ್ಸ್ ಅಂತ ಹೇಳ್ತಾರೆ, ಎಲ್ಲೋ ಏನೋ ಸಾಮಾನು ಸಿಗುತ್ತೆ ಅದರಿಂದ ಹೇಳ್ತಾರಂತ. ಆಮೇಲೆ ಕಾನೂನಲ್ಲಿ ಬೇರೆ ಬೇರೆ ಅಡಿಗಳಿರುತ್ತೆ. ಇಲ್ಲಿ ಏನಾಗಿದೆ ಅಂದರೆ, ಅದೇ ಚಿತ್ರ ಇದೆಯಲ್ಲ, ಒಂದಲ್ಲ ಎರಡಲ್ಲ, ನೂರಲ್ಲ ಇನ್ನೂರಲ್ಲ, ಸಾವಿರಾರು ಇದೆ. ಅದನ್ನ ಡಿನೇ ಮಾಡ್ಲಿಕ್ಕಾಗುತ್ತಾ? ಯಾರೂ ಕೂಡ ಅಷ್ಟೇ, ಅಪರಾಧಿ ಆದವನು ನಾನು ತಪ್ಪು ಮಾಡಿದೆ ಅಂತ ಹೇಳಲ್ಲ. ಅದರಲ್ಲಿ ಟಾಪಲ್ಲಿರೋದು ಪ್ರಜ್ವಲ್ ಅವರು. ಹೌದು
ಈಗ ಏನ್ ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ? ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ, ಅದು ಹಾಸನದಲ್ಲಿ.
ಹೌದು ಹೌದು.
ಹಾಸನ ಅಂತ ಅಂದ್ರೆ ಜೆ ಡಿ ಎಸ್, ಅದು ದೇವೇಗೌಡರ ಕಟ್ಟಿದಂತ ಕೋಟೆ ಅಂತೆಲ್ಲ ಮಾತನಾಡ್ತಾರೆ.
ಹಾಂ
ಅಂತವರ ಮೊಮ್ಮಗ ಈ ತಪ್ಪನ್ನ ಮಾಡಿದ್ದಾರೆ, ಏನ್ ಹೇಳ್ತೀರಿ?
ಹಾಂ ಇದು ತಪ್ಪು ಯಾರು ಮಾಡಿದ್ರು ಕೂಡ ತಪ್ಪೇ ಅದು. ಅದು ಪ್ರಧಾನಿಯವ್ರ ಮಗ ಆಗಲಿ, ಇನ್ನೊಬ್ಬ ಯಾರೊಬ್ಬ ಕಡೆಗೆಲ್ಲ ಯಾರೋ ಪ್ಯೂನವ್ರ ಮಗ ಆದರೂ ಕೂಡ ತಪ್ಪು ಮಾಡಿದ್ದಾರೆ. ಇದಕ್ಕೆ ನಾವು ಹೇಳೋದಲ್ಲ ಏನಂದ್ಬಿಟ್ಟು ಕೋರ್ಟ್ ನಿರ್ಧಾರ ಮಾಡುತ್ತೆ ಏನು ಪನಿಷ್ಮೆಂಟ್ ಕೊಡ್ಬೇಕಂದ್ಬಿಟ್ಟು. ಆದರೆ ಯಾವ ಕಾರಣಕ್ಕೂ ಅವ್ರನ್ನ ಅಕ್ಯೂಟಲ್ ಅಂತ ಹೇಳಿದ್ರೆ ಬಿಡುಗಡೆ ಮಾಡಬಾರ್ದು, ಪನಿಷ್ಮೆಂಟ್ ಅಂತ ಕೊಡಬೇಕು. ಕೊಟ್ಟೆ ಕೊಡ್ತಾರೆ ನಮಗಂತೂ ನಂಬಿಕೆ ಇದೆ.
ಬಟ್ ಅವ್ರಿಗೊಂದು ಧೈರ್ಯ ಅಂದ್ರೆ ಆ ವಿಡಿಯೋದಲ್ಲಿ ತಾವು ಕಾಣಿಸ್ಕೊಂಡಿಲ್ಲ ಅಂತ ಹೇಳಿ, ನಾನು ಇಲ್ವೇ ಇಲ್ಲ, ಬೇರೆಯವರು ಈ ರೀತಿಯಾಗಿ ಮಾಡಿ ಬೇರೆ ವಿಡಿಯೋಗಳನ್ನ ನನ್ನ ಹೆಸರಲ್ಲಿ ಹಂಚ ಹಂಚಿದ್ದಾರೆ ಅಂತ ಹೇಳಿ.
ಅದು ಅವರು ಸಾಮಾನ್ಯವರಲ್ಲ, ಅವರು ಅವರಲ್ಲಿ ಎಲ್ಲ ಬಲ ಇದೆ, ಹಣ ಬಲ ಇದೆ, ಧೈರ್ಯ ಬಲ ಇದೆ, ಎಲ್ಲ ಥರ ಬಲ ಇದೆ, ಫಿಸಿಕಲಿ, ಮೆಂಟಲಿ, ಫೈನಾನ್ಷಿಯಲಿ. ಅವರು ಇದನ್ನು ಸೀನಿಯರ್ ಮೋಸ್ಟ್ ಅಡ್ವೊಕೇಟ್ಸ್ ಎಂಗೇಜ್ ಮಾಡಿರ್ತಾರೆ, ಅವ್ರು ಹೇಳ್ಕೊಟ್ಟಿದ್ದಾರೆ, ಹಂಗೆ ಹೇಳ್ತಾ ಇದ್ದಾರೆ ಅಷ್ಟೇ ಅವರು. ಇದಂತೂ ಕನ್ವಿಕ್ಷನ್ ಆಗೇ ಆಗುತ್ತೆ, ಕನ್ವಿಕ್ಷನ್ ಆಗಬೇಕು ಇದು.
ಬಹಳಷ್ಟು ಸಂಘಟನೆಯವರು prajwal revanna ಅವರ ವಿರುದ್ಧ ಹೋರಾಟಕ್ಕೆ ಬಂದಿದ್ದಾರೆ ಇಲ್ಲಿ. ಸರ್ ನಮಸ್ಕಾರ, ನಿಮ್ದು ಯಾವ ಸಂಘಟನೆ, ನಿಮ್ಮ ಹೆಸರೇನು?
ನಾನು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಅಧ್ಯಕ್ಷ ಅಡ್ವೊಕೇಟ್ ತಾಹಿರ್ ಹುಸೇನ್. ಇವತ್ತು ಏನು ಈ ಹೋರಾಟ ಇಲ್ಲಿ ಪ್ರಾರಂಭವಾಗಿದೆ, ಇದಕ್ಕಾಗಿ ನಾವು ಇಡೀ ರಾಜ್ಯದಿಂದ ನಮ್ಮ ಕಾರ್ಯಕರ್ತರು ಕೂಡ ಮತ್ತು ನಾವು ಬೆಂಗಳೂರಿಂದ ನಾನು ಕೂಡ ಇಲ್ಲಿ ಬಂದಿದ್ದೇನೆ. ಇದು ಇಡೀ ದೇಶವೇ ತಲೆ ತಗ್ಗಿಸುವಂಥ ಒಂದು ಘಟನೆ ನಡೆದಿರುವಂಥದ್ದು. ಇದು ಯಾವುದೇ ರಾಜಕೀಯ ಪಕ್ಷ ಆಗಲಿ ಅಥವಾ ಸಂಘಟನೆ ಆಗಲಿ ಅಥವಾ ವ್ಯಕ್ತಿ ವಿಶೇಷದ ಬಗ್ಗೆ ನಾವು ಮಾತಾಡ್ತಾ ಇರುವಂಥದ್ದಲ್ಲ. ಇಡೀ ರಾಜ್ ಇಡೀ ದೇಶದಲ್ಲಿ ಒಂದು ರೀತಿ ಏನು ಘನತೆ ನಮ್ಮ ರಾಜ್ಯಕ್ಕಿತ್ತು, ಆ ಘನತೆಯನ್ನು ತಲೆ ತಗ್ಗಿಸುವಂತಹ ಕೆಲಸ ಇವತ್ತು ಇಲ್ಲಿಂದ ಆಗಿರುವಂಥದ್ದು, ಇಲ್ಲಿನ ಸಂಸದರಿಂದ ಆಗಿರುವಂಥದ್ದು, ಅದು ಅತ್ಯಂತ ಖಂಡನೀಯ. ನಾವು ಬಂದಿರುವಂಥದ್ದು ಇದು ರಾಜಕೀಯವಾಗಿ ಪ್ರೇರಿತವಾಗಿ ಮಾಡ್ತಾ ಇರುವಂಥದ್ದಲ್ಲ. ಬದಲಿಗೆ ಏನು ಈ ಮಹಿಳೆಯರು ನೊಂದಿದ್ದಾರೆ, ಅವರಿಗೇನು ಅವಮಾನ ಆಗಿದೆ, ಅವರ ಧ್ವನಿಗೂಡಿಸ್ಲಿಕ್ಕಾಗಿ ನಾವು ಇವತ್ತು ಈ ಮೆರವಣಿಗೆಯಲ್ಲಿ ಈ ಸಭೆಗೆ ನಾವು ಬಂದಿರುವಂಥದ್ದು. ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಈ ರೀತಿಯ ಮಹಿಳೆಯರ ಮೇಲೆ ದಿನೇ ದಿನ ನಾವು ನೋಡ್ತಾ ಇದ್ದೀವಿ, ದೌರ್ಜನ್ಯಗಳು ಹೆಚ್ಚಾಗ್ತಾ ಇದ್ದಾವೆ. ನಾವು ರಾಜಕೀಯವನ್ನು ಬಿಟ್ಟು ಮತ್ತು ಬೇರೆ ಬೇರೆ ವಿಷಯಗಳನ್ನು ಬಿಟ್ಟು ಮಹಿಳೆಯರ ಗೌರವ ಘನತೆಯ ಬಗ್ಗೆ ಇವತ್ತು ಹೋರಾಡಬೇಕಾಗಿದೆ, ಮಾತಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಬಂದಿರುವಂಥದ್ದು.
ಓಕೆ, ಈಗ ಬಹಳಷ್ಟು ಜನರ ಅಂದ್ರೆ ಮಹಿಳೆಯರ ಮಾನ ಮರ್ಯಾದೆ ಹೋಗಿದೆ, ಮಾನಹಾನಿಯಾಗಿದೆ. ಇಲ್ಲಿ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಪ್ರಜ್ವಲ್ ಮಾತ್ರ ವಿದೇಶದಲ್ಲಿದ್ದಾರೆ, ಚಿಂತೆನೇ ಇಲ್ಲ. ಮತ್ತೆ ವಿಡಿಯೋ ಮಾಡಿ ಹೇಳ್ತಾರೆ ನಾನು ಡಿಪ್ರೆಷನ್ಗೆ ಹೋಗಿದ್ದೆ ಅಂತ ಹೇಳಿ. ಅವರನ್ನ ನೋಡಿದ್ರೆ ಡಿಪ್ರೆಷನ್ಗೆ ಹೋದಂಗೆ ಕಾಣಿಸ್ತಾ?
ವಿಡಿಯೋದಲ್ಲಿ ಅದು ಯಾವಾಗ ಬಂದಿರೋದಂದ್ರೆ, ಇಂಟರ್ನ್ಯಾಷನಲ್ ಲೆವೆಲ್ ನೋಟಿಸ್ ಕೊಟ್ಟರು ಅದಕ್ಕೂ ಬೆಲೆ ಇಲ್ಲ. ಇಲ್ಲಿ ಎಸ್ ಐ ಟಿ ಪ್ರ ಇದಾಗಿದ್ರು ಕೂಡ, ಘಟನೆ ಆಗಿದ್ರು ಕೂಡ ಅದಕ್ಕೂ ಬೆಲೆ ಇಲ್ಲ, ಪೊಲೀಸಿಗೂ ಬೆಲೆ ಇಲ್ಲ. ತಮ್ಮ ಅಜ್ಜ ಒಂದು ಲೆಟರ್ ಬರೆದ ಕೂಡಲೇ ಅವರಿಗೆ ಎಚ್ಚರ ಆಗ್ಬಿಡತ್ತೆ, ಹೌದು ನಾನೇನೋ ತಪ್ಪು ಮಾಡಿದ್ದೀನಿ, ನಾನು ಬರಬೇಕು, ಕ್ಷಮೆ ಕೇಳಬೇಕು, ನನಗೆ ಅದಾಗಿತ್ತು ಇದಾಗಿ. ಒಂದು ತಿಂಗಳದಿಂದ ನೀವು ಡಿಪ್ರೆಷನ್ಲಿದ್ರ, ನೀವು ತಪ್ಪು ಮಾಡಿಲ್ಲ ಅಂದರೆ ತಕ್ಷಣ ಬರಬೇಕಿತ್ತು, ತಕ್ಷಣ ಬಂದು ಜನರಿಗೆ ಇಲ್ಲಿ ಹೇಳ್ಬೋದಿತ್ತಲ್ಲ, ನೋಡಿ ನಾನು ಎಲ್ಲೂ ಓಡ್ ಹೋಗಿಲ್ಲ, ನಾನು ಬಂದಿದ್ದೇನೆ, ನನಗೆ ನೋಟಿಸ್ ಕೊಡುವಂಥ ಅಗತ್ಯ ಇಲ್ಲ ಅಂತ ಹೇಳ್ಬೋದಿತ್ತು. ಅದು ಬಿಟ್ಟು ಇದೆಲ್ಲ ಆದಮೇಲೆ ಇಡೀ ಜಗತ್ತಿಗೆ ಗೊತ್ತಾಗಿದೆ, ಇಡೀ ಜಗತ್ತಲ್ಲಿ ಈಗ ನಮ್ಮ ಕುಟುಂಬದ ಬಗ್ಗೆ, ನಮ್ಮ ಊರಿನ ಬಗ್ಗೆ ಈಗ ಎಲ್ಲರೂ ಅವಮಾನಿಸ್ತಾ ಇದ್ದಾರೆ ಅಂತ ಗೊತ್ತಾದಾಗ ಈ ತಾತ ಲೆಟರ್ ಬರೆದಾಗ ನೀವು ಈಗ ಬರ್ತಾ ಇರುವಂಥದ್ದು. ಹಾಗಾಗಿ ನಿಮಗೆ ಕಾನೂನಿನ ಬಗ್ಗೆ ಯಾವುದು ಗೌರವ ಇಲ್ಲ. ಹೇಗೆ ನೀವು ಮಹಿಳೆಯರ ಬಗ್ಗೆ ಗೌರವ ಇಲ್ವೋ ಅದೇ ರೀತಿ ಇಲ್ಲಿನ ಕಾನೂನಿನ ಬಗ್ಗೆ ನಿಮಗೆ ಗೌರವ ಇಲ್ಲ. ಆ ರೀತಿ ಗೌರವ ಇರ್ತಿದ್ರೆ ನೀವು ಬಂದು ತಕ್ಷಣ ಶರಣಾಗ್ತಿದ್ರಿ ಇಲ್ಲಿ. ಸೊ ಹಾಗಾಗಿ ಇದು ಇದೆಲ್ಲ ನಾಟಕ ನಡೀತಾ ಇರುವಂಥದ್ದು. ಯಾವುದು ಕೂಡ ನೀವು ಈಗ ನಾನು ಬಂದು ಏನೋ ನನಗೆ ಡಿಪ್ರೆಷನ್ ಹೋಗಿದ್ದೆ ಅದೆಲ್ಲ ಯಾವುದೇ ಕಾರಣಕ್ಕೂ ನಿಮ್ಮನ್ನು ನೋಡಿದರೆ, ನಿಮ್ಮ ಇದು ನೋಡಿದರೆ ನೀವು ಹೋಗಿರುವಂಥದ್ದು ಮೋಜು ಮಸ್ತಿ ಮಾಡಲಿಕ್ಕಾಗಿ ಮಾತ್ರ, ಯಾವುದೇ ರೀತಿಯ ನಿಮಗೆ ಪಶ್ಚಾತ್ತಾಪ ನಿಮಗೆ ಕಾಣ್ತಾ ಇಲ್ಲ.
ಏನ್ ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ?
ಕಠಿಣ ಶಿಕ್ಷೆ ಆಗ್ಬೇಕು. ನೋಡಿ, ಇದು ಅವರಿಗೆ ಅಂತ ಅಲ್ಲ, ಈ ದೇಶದಲ್ಲಿ ಇಂತಹ ಕೃತ್ಯಗಳಿಗೆ ಬಹಿರಂಗವಾಗಿ ಕಠಿಣ ಶಿಕ್ಷೆ ಆಗ್ಬೇಕು. ಆವಾಗ ಮಾತ್ರ ಯಾರೂ ಕೂಡ ಮುಂದೆ ಈ ರೀತಿಯ ಕೃತ್ಯ ಮಾಡಲಿಕ್ಕೆ ಧೈರ್ಯ ಮಾಡೋದಿಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈಗ ನೋಡಿ, ಡೇರಾ ಸಚ್ಚ ರಾಮ್ ರಹೀಮ್ ಅವರು ಅಷ್ಟೊಂದು ಮಹಿಳೆಯರ ಅತ್ಯಾಚಾರ ಮಾಡಿ ಮರ್ಡರ್ ಮಾಡಿ ಪರೋಲ್ ಮೇಲೆ ಹೊರಗೆ ಬರ್ತಿದ್ರು, ಇವತ್ತು ಅವರು ಬಿಡುಗಡೆ ಆಗಿದ್ದಾರೆ. ಸೊ ಹಾಗಾಗಿ ನಮ್ಮ ದೇಶದಲ್ಲಿ ಇದಕ್ಕೆ ಕಠಿಣವಾದ ಕಾನೂನು ಆಗಬೇಕು, ಕಠಿಣವಾದ ಶಿಕ್ಷೆ ಆಗಬೇಕು. ಆವಾಗ ಮಾತ್ರ ಈ ಪ್ರಕರಣಗಳು ನಿಲ್ತವೆ.
ಸರ್, ನೀವು ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ ಇವತ್ತು, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಈ ಕ್ಷಣಕ್ಕೆ? ಯಾಕೆ ಅಂತ ಹೇಳಿದ್ರೆ ಒಬ್ಬ ಸಂಸದ ಇಂಥ ತಪ್ಪನ್ನ ಮಾಡಿದಾನೆ, ಅದು ಒಂದು ದೊಡ್ಡ ಕುಟುಂಬದ ಮಾನ ಮರ್ಯಾದೆ ಜೊತೆಗೆ ಇಡೀ ರಾಜ್ಯದ ಮಾನ ಮರ್ಯಾದೆ ಹೋಗಿದೆ.
ಹೌದು ಸರ್, ನಾವು ಹಾಸನವರು. ಇದು ನೋಡಿದರೆ ನಮ್ಮ ಹಾಸನ, ಇಡೀ ಹಾಸನ ಜನತೆಯ ದೌರ್ಭಾಗ್ಯ ಅಂತ ಹೇಳ್ಬೋದು ನಾವು ಹೇಳೋದಾದ್ರೆ. ಯಾಕಂದರೆ ಒಂದು ಕಾಲದಲ್ಲಿ ಒಳ್ಳೊಳ್ಳೆ ಕೆಲಸಕ್ಕೆ ಹೆಸರುವಾಸಿಯಾಗಿತ್ತಂಥ ಹಾಸನ ಇವತ್ತು ಇಂಥ ಕಚ್ಚಡಾದ ಜನಪ್ರತಿನಿಧಿಗಳಿಂದ ತಲೆ ತಗ್ಗಿಸೋಂಗಾಗಿದೆ. ಇಂಥವ್ರಿಗೆ ಕ್ಷಮಿಸಬಾರ್ದು, ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು. ಕ್ರೂರ ಶಿಕ್ಷೆ ಆಗಬೇಕು ಸರ್.
ಹಾಸನ ಯಾವತ್ತೂ ಕೂಡ ಜೆ ಡಿ ಎಸ್ ನ ಭದ್ರಕೋಟೆ ಅಂತ ಕರೀತಾರೆ ಸರ್. ಎಂ ಪಿ ಅಂದ್ರೆ ದೇವೇಗೌಡ್ರೇ ಇದ್ರು, ಅದಾದ ನಂತರ ಬಿಟ್ಕೊಟ್ಟು ಇವ್ರನ್ನ ಎಂ ಪಿ ಮಾಡಿದ್ರು.
ಹೌದು ಸರ್, ಹೌದು ಸರ್,
ಇವ್ರು ಇಂಥ ಕೆಲಸ ಮಾಡಿದ್ದಾರೆ, ಹಾಸನದ ಮರ್ಯಾದೆ ಹೋಗ್ಬಿಟ್ಟಿದೆ ಸರ್ ಈಗ.
ಹೌದು ಸರ್, ಹೌದು ಸರ್. ನಾವು ನಮಗೆ ವೋಟಿಂಗ್ ಪವರ್ ಬಂದಾಗಿನಿಂದಾನು ನಾವು ಜೆ ಡಿ ಎಸ್ಗೆ ನಾವು ಸಪೋರ್ಟ್ ಮಾಡ್ಕೊಂಡು ಬಂದಿರೋದು ಸರ್. ಆದರೆ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದೀವಿ. ಇಂಥ ಇಂಥ ಕೆಲಸ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಜನ ಹೇಳೋರು ಅಲ್ಲಲ್ಲಿ, ಬಟ್ ನಾವು ನಂಬ್ತಿರ್ಲಿಲ್ಲ. ಇವತ್ತು ಸತ್ಯ ಗೊತ್ತಾಗಿದೆ ಸರ್.
ಇವತ್ತು ನಂಬೋದಕ್ಕೆ ರೆಡಿ ಇಲ್ಲ ಹಾಸನದ ಮಂದಿ.
ಇಲ್ಲ ಸರ್, ಇಲ್ಲ, ಇಲ್ಲ ಎಲ್ರಿಗೂ ಹಾಂ
ಆ ವಿಡಿಯೋದಲ್ಲಿ ನಮ್ಮ prajwal revanna ಅವ್ರ ಮುಖ ಇಲ್ಲ, ಹಂಗಾಗಿ ನಾವು ನಂಬಲ್ಲ ಅಂತಿದ್ದಾರೆ.
ಅದು ಅವರು ಪಕ್ಷದ ಕಾರ್ಯಕರ್ತರು ಹೇಳ್ಬೋದು, ನಮ್ಮಂಥ ಸಾಮಾನ್ಯ ಜನ ಹೇಳಲ್ಲ ಸರ್ ಹಂಗೆ. ಹೌದು ಹೌದು ಹೌದು.
ಖಂಡಿತವಾಗಿಯೂ ಅವರೇ. ಓಕೆ, ಏನ್ ಶಿಕ್ಷೆ ಆಗ್ಬೇಕು ಸರ್ ಹಾಸನದವರಾಗಿ?
ಅದು ಅಲ್ಲ, ಆ್ಯಕ್ಚುಲಿ ಹೇಳೋದಾದ್ರೆ ಇಂಥವ್ರು ಇರಬಾರ್ದು, ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು ಸರ್.
ಅಂತಂದರೆ ಇಲ್ಲಿ ಯಾರು ಈ ರಾಜಕೀಯ ಸಮಾವೇಶ ಅದಕ್ಕೆ ದುಡ್ಡು ಕೊಟ್ಟು ಹಣ ಕ ಜನ ಕರ್ಕೊಂಡ್ಬರ್ತಾರೆ. ಇಲ್ಲೆಲ್ಲ ನಾವು ಬಂದಿದ್ದು ಸ್ವಯಂ ಪ್ರೇರಣೆಯಿಂದ. ಅಂದರೆ ಒಂದು ಜನರ ನಡುವೆ ಒಂದು ಏನು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ, ಇದು ಒಂದು ಜನಜಾಗೃತಿಯನ್ನು ಮೂಡಿಸಿ ಇದಕ್ಕೊಂದು ಅಂತ್ಯ ಹಾಡಬೇಕೆಂಬುದಂಥ ಒಂದು ಹೋರಾಟವನ್ನು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಆದ್ದರಿಂದ ಇವತ್ತಿನ ಒಂದು ಈ ಮೆರವಣಿಗೆ ಏನಿದೆ, ಈ ಒಂದು ಅಸ ಅಸಹಾಯಕ ಮತ್ತು ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಏನೋ ಒಂದು ಈ ರಾಜಕೀಯ ಒಂದು ಶಕ್ತಿಗಳಿಂದ ಏನೋ ಒಂದು ಅತ್ಯಾಚಾರ, ಒಂದು ಅನ್ಯಾಯ ನಡೆದಿದೆ, ಇದನ್ನು ನಾವು ಖಂಡಿಸ್ತೇವೆ. ಈ ಒಂದು ಹೋರಾಟದ ಮೂಲಕ ನಾವು ಒಂದು ಒಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟು ಈ ಈ ಒಂದು ನಮ್ಮ ಏನು ಪ್ರಜ್ವಲ್ ರೇವಣ್ಣ ಇದ್ದಾರೆ, ಈಗ ಅವರ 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 ಅಜ್ಜಿ ಇನ್ನೂ ಜೀವಂತಿದ್ದಾರೆ, ಅವ್ರ ತಾಯಿ ಇದ್ದಾರೆ, ಅವರ ಚಿಕ್ಕಮ್ಮ ಇದ್ದಾರೆ, ಎಲ್ಲರೂ ಮತ್ತು ಅವರ ಅತ್ತೆ ಮಂಜುನಾಥ್ ಅವರ ಪತ್ನಿ, ಎಲ್ಲರೂ ಹೆಣ್ಣು ಮಕ್ಕಳೇ. ಆದರೆ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಏನೋ ಗೌರವ ಕೊಡಬೇಕಾಗಿತ್ತು. ಇವತ್ತು ಜಗತ್ತಿನ ಪ್ರಸಿದ್ಧ ಡಾಕ್ಟರ್ ಆದಂಥ ಮಂಜುನಾಥ್ ಅವರು ಇವರ ಮಾವ ಆಗ್ತಾನೆ. ಆದರೆ ಅಂಥ ಒಂದು ಇತಿಹಾಸವನ್ನು ಇಟ್ಕೊಂಡು ಈ ಥರ ಒಂದು ಕಚಡ ಕೆಲಸವನ್ನು ಮಾಡಿದ್ದಾರೆ. ಇದೊಂದು ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಇತಿಹಾಸದ ಒಂದು ದೊಡ್ಡ ಒಂದು ದುರಂತ ಅಂತ ನಾವು ಹೇಳ ಬಯಸ್ತೇವೆ. ಆದ್ದರಿಂದ ಏನು ಒಂದು ಅಭಯ ಪ್ರಕರಣ ಒಂದು ದಿಲ್ಲಿಯಲ್ಲಿ ಆಯಿತು, ಆವಾಗ ಒಂದು ಏನು ಪೋಸ್ಕೋ ಕಾಯ್ದೆ ಜಾರಿ ಆಯಿತು. ಅದೇ ರೀತಿಯಲ್ಲಿ ಇಂಥ ಒಂದು ಪ್ರಕರಣಗಳೇನೀಗ ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನಂತಂದರೆ ಆ ಹೆಣ್ಮಕ್ಳು ಬರಬೇಕು, ಆ ಕೋರ್ಟ್ನಲ್ಲೆಲ್ಲ ಸಾಬೀತು ಮಾಡಿಸ್ಬೇಕು ಅವ್ರು, ಹಾಗೆ ನಂಗೆ ಅತ್ಯಾಚಾರ ಆಗಿದೆ ಆಗಿದೆ ಅಂತೇಳಿ. ಇದೆಲ್ಲ ಸಾಧ್ಯವಿಲ್ಲದ ಮಾತು. ಆ ಆ ಹೆಣ್ಮಕ್ಳು ಆ ಥರ ಒಂದು ಅಸಹಾಯಕರಾಗಿ ಅಲ್ಲಿ ಕೋರ್ಟಿಗೆ ಬಂದು ನಿಂತು ಇದನ್ನೆಲ್ಲ ಸಾಬೀತುಪಡಿಸ್ಲಿಕ್ಕೆ ಆಗೋದಿಲ್ಲ. ಅದು ಚೆನ್ನಾಗಿ ಆ ಅಪರಾಧಿಗೆ ಗೊತ್ತಿದೆ. ಆದ್ದರಿಂದ ಇವರು ಡಿಲೇ ಟ್ಯಾಕ್ಟಿಸ್ ಮಾಡ್ತಾ ಇದ್ದಾರೆ ಅವರು. ಇದ್ರ ಕಾವು ಕಡಿಮೆ ಆಗಿಂದ ನಾನು ಸಾವಕಾಶ ತಂತಾನೇ ಇದು ಆಗುತ್ತೆ ಅಂತೇಳಿ. ಆದರೆ ಇದು ಹೋರಾಟ ನಿಲ್ಲುವುದಿಲ್ಲ, ಇದು ಅಖಿಲ ಭಾರತ ಮಟ್ಟದಲ್ಲಿ ಹೋಗುತ್ತೆ. ಇದಕ್ಕೊಂದು ನಾವು ತಾರ್ಕಿಕ ಅಂತ್ಯವನ್ನು ಕಂಡೇ ಕೊಂಡ್ಕೊಳ್ತೇವೆ ಅಂತ ನಾ ಹೇಳಕ್ ಬಯಸ್ತೇನೆ.
ನಂಬಿಸಿ ನಿನ್ನ ಮಾನವನು ಹರಾಜು ಹಾಕವರೇ, ನಂಬಿಸಿ ನಿನ್ನ ಮಾನವನು ಹರಾಜು ಹಾಕವರೇ. ಮುಖಗಳು ಗೋವಿನ ಹಾಗೆ ಒಳ ಒಳಗೆ ವ್ಯಾಘ್ರಗಳ ಆಗವರೇ, ಮುಖಗಳು ಗೋವಿನ ಹಾಗೆ ಒಳ ಒಳಗೆ ವ್ಯಾಘ್ರಗಳ ಆಗವರೇ. ಹೆಜ್ಜೆ ಗುರಿಗಳ ನೀವು ತಿಳಿಯಿರಿ, ತಿಳಿಯಿರಿ, ನೀವು ತಿಳಿಯಿರಿ. ಕೇಳವ್ವ ತಂಗಿ ಕೇಳವ್ವ, ಕೇಳವ್ವ ಅಕ್ಕ ಕೇಳವ್ವ. ಎಚ್ಚರ ತಂಗಿ ಎಚ್ಚರ, ಹೆಣ್ಣನ್ನು ದೇವತೆ ಅಂದವರೇ. ಎಚ್ಚರ ತಂಗಿ ಎಚ್ಚರ, ಹೆಣ್ಣನ್ನು ದೇವತೆ ಅಂದವರೇ. ನಂಬಿಸಿ ನಿನ್ನ ಹಕ್ಕುಗಳ ಕಿತ್ತುಕೊಂಡವರೇ, ನಂಬಿಸಿ ನಿನ್ನ ಹಕ್ಕುಗಳ ಕಿತ್ತುಕೊಂಡವರೇ. ಹೊರಗಡೆ ಹೋಲಿಕೆ ತಾಯಿಗೆ ಒಳ ಒಳಗೆ ಕಾಮಿಗಳ ಆಗವರೇ, ಹೊರಗಡೆ ಹೋಲಿಕೆ ತಾಯಿಗೆ ಒಳ ಒಳಗೆ ಕಾಮಿಗಳ ಆಗವರೇ. ಎಚ್ಚರ ನನ್ನ ಯುವತಿಯರೇ, ನಿಮ್ಮ ದುಡಿಮೆಯ ಬೆಲೆಯನ್ನು ಪಡೆಯಿರಿ, ನೀವು ಪಡೆಯಿರಿ, ಪಡೆಯಿರಿ, ನೀವು ಪಡೆಯಿರಿ. ಕೇಳವ್ವ ತಂಗಿ ಕೇಳವ್ವ, ಕೇಳವ್ವ ಕೇಳವ್ವ. ನ್ಯಾಯ ನೀತಿಗಳ ಸುಟ್ಟವರೇ, ಕತೆ ಕಾವ್ಯದಲ್ಲಿ ಇಟ್ಟವರೇ, ನ್ಯಾಯ ನೀತಿಗಳ ಸುಟ್ಟವರೇ, ಕತೆ ಕಾವ್ಯದಲ್ಲಿ ಇಟ್ಟವರೇ. ಎಲ್ಲರೂ ಬೇಲಿಗಳಂತವರೇ, ಒಳ ಒಳಗೆ ಹೊಲಗಳ ಮೇದವರೇ, ಎಲ್ಲರೂ ಬೇಲಿಗಳಂತವರೇ, ಒಳ ಒಳಗೆ ಹೊಲಗಳ ಮೇದವರೇ. ಕೇಳವ್ವ ತಂಗಿ ಕೇಳವ್ವ, ಕೇಳವ್ವ ಆ ತಂಗಿ ಕೇಳವ್ವ, ಅವ್ವ ಕೇಳವ್ವ, ಅಕ್ಕ ಕೇಳವ್ವ.
ಮೇಡಮ್, ಹೆಣ್ಣಿಗೆ ಅನ್ಯಾಯ ಆಗಿದೆ ಅನ್ನೋದರ ಕುರಿತಂತೆ ಒಂದು ಹಾಡಿನ ಮುಖೇನ ನೀವು ಹೇಳಿದ್ರಿ, ಎಚ್ಚರವಾಗಿರಿ ಹೆಣ್ಮಕ್ಳು ಅಂತ ಹೇಳಿ. ಏನ್ ಹೇಳ್ತೀರಿ ನೀವು?
ನೋಡಿ ಸರ್, ಇವತ್ತು ನಡೆದಿರ್ತಕ್ಕಂಥ ಘಟನೆ ಇದೆಯಲ್ಲ, ಈಗ ನಡೆದಿರ್ತಕ್ಕಂಥ ಘಟನೆ ಬೇಲಿನೇ ಎದ್ದು ಹೊಲ ಮೇದಂಗಿದೆ. ಇವರು ಜಾತಿ ಇದೆ, ಅಧಿಕಾರ ಇದೆ, ಹಣ ಇದೆ, ನಾವು ಮೇಲ್ವರ್ಗದವರು ಏನು ಮಾಡಿದ್ರೂ ನಡೀತದೆ ಅಂತ ಹೇಳಿ ಪಾಪ ಅವ್ರ ಕೆಲಸ ಕಾರ್ಯಗಳಿಗೆ ಅವ್ರಿಗೇನಾದ್ರೂ ಒಂದ್ ಸ್ವಲ್ಪ ಅನುಕೂಲ ಆಗ್ಬೇಕು ಅಂತ ಕೇಳ್ಕೊಂಡು ಹೋದಂಥವ್ರನ್ನೆಲ್ಲ ಅತ್ಯಾಚಾರ ಮಾಡಿ ಹತ್ಯಾಕಾಂಡ ಮಾಡಿದಾರಂತಲ್ಲ ಮಾಡಿದಾರಲ್ಲ. ಇವರಂತ ದುರಾತ್ಮರು ಇಡೀ ಈ ದೇಶ ಅಲ್ಲ, ಕೋಟಿ ಕೋಟಿ ದೇಶದಲ್ಲಿ ಯಾರು ಕೂಡ ಇಲ್ಲ. ಬೇರೆ ದೇಶಗಳು ಇವತ್ತು ನಮ್ಮ ದೇಶನ ನೋಡಿ ನಾಚಿಕೆ ಪಟ್ಕೊಳ್ತಾ ಇದ್ದಾರೆ. ಭಾರತ ದೇಶದಲ್ಲಿ ಇಂಥ ಕ್ರೂರಿಗಳಿದಾರ ಅಂತ ಇವತ್ತು ಬೇರೆ ದೇಶದವರು, ದೊಡ್ಡ ದೊಡ್ಡ ದೇಶಗಳು ನಮ್ಮ ಕಡೆ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಇವತ್ತು ಹೆಣ್ಣು ಮಕ್ಕಳನ್ನ ಇವ್ರು ಮನೆ ಕಾಲ ಕಸತ ಕಸತರ ಕೂಡಿಸಿ ಒತ್ತರಿಸ್ತಾರಲ್ಲ, ಆ ರೀತಿ ನೋಡಿದ್ದಾರೆ. ಅಧಿಕಾರಿಗಳನ್ನ ಆಗ್ಬೋದು, ಹೆಣ್ಣು ಮಕ್ಕಳನ್ನ ಅವ್ರ ಮನೆ ಕೆಲಸ ಮಾಡಕ್ ಹೋದವ್ರನ್ನ ಆಗ್ಬೋದು, ಅಥವಾ ಏನಾದ್ರೂ ಅವ್ರಿಗೊಂಚೂರು ಅನುಕೂಲತೆ ಕೇಳ್ಕೊಂಡು ಹೋದವ್ರನ್ನ ಆಗ್ಬೋದು, ಎಲ್ಲರನ್ನ ಇವರು ಬಟ್ಟೆ ಇಟ್ಕೊಂಡು ಬಿಚ್ಚಾಕ್ತಾರಲ್ಲ ಹಂಗೆ ಬಳಸ್ಕೊಂಡಿದ್ದಾರೆ. ಅದಕ್ಕಾಗಿ ಅದು ಯಾವುದೇ ಸರ್ಕಾರ, ಸರ್ಕಾರದ ಬಗ್ಗೆ ನಾವು ನಾವು ಮಾತಾಡಲ್ಲ ಸರ್, ಹೇಸಿಗೆ ಆಗುತ್ತೆ ನಮಗೆ. ಯಾಕೆಂತಂದ್ರೆ ಇದೇ ಕೆಲಸನ ಯಾರಾದ್ರೂ ಒಬ್ಬ ಮಧ್ಯಮ ವರ್ಗದ ಪುರುಷ ಆಗ್ಬೋದು, ಅಥವಾ ಹಿಂದುಳಿದ ವರ್ಗದ ಪುರುಷ ಆಗ್ಬೋದು, ಅಥವಾ ಬಡತನದ ಪುರುಷ ಆಗ್ಬೋದು, ಯಾರಾದ್ರೂ ಈ ಕೆಲಸ ಮಾಡಿದ್ರೆ ಯಾರಾದ್ರೂ ಬಿಡ್ತಿದ್ರ? ಸೂಟ್ ಆರ್ಡರ್ ಮಾಡಿ ಸೂಟ್ ಮಾಡಿ ಬಿಸಾಕ್ಬಿಡ್ತಾ ಇದ್ರು ಸರ್. ಆದ್ರೆ ಅಧಿಕಾರ ಇದೆ, ಹಣ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇಷ್ಟು ಹೆಣ್ಮಕ್ಳ ಬಾಳನ್ನ ಹಾಳು ಮಾಡಿದ್ರು. ಎಲ್ಲರೂ ಬೇರೆ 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 ಈ ರೀತಿ ಮಾತುಗಳನ್ನ ಬದಲಾಯಿಸ್ಕೊಂಡು ಇನ್ನೂ ಆತನನ್ನ ಅರೆಸ್ಟ್ ಮಾಡಿಲ್ವಲ್ಲ, ಇದು ನಾಚಿಕೆಗೇಡು. ಇವತ್ತು ನಾವು ಅದ್ರ ಇದ್ರ ವಿರುದ್ಧನೇ ನೂರಾರು ಸಂಘಟನೆಗಳು ಕರ್ನಾಟಕದಾದ್ಯಂತ ಬೇರೆ ಬೇರೆ ರಾಜ್ಯಾದ್ಯಂತ ಬಂದು ಸಂಘಟನೆ ಮಾಡ್ತಾ ಇರೋದು. ಯಾಕೆಂತಂದ್ರೆ ಇಂಥ ಲುಚ್ಚ ನೀಚ ಗುಲಾಮನನ್ನ, ಈ ತರದ ಭ್ರಷ್ಟನನ್ನ ಕೂಡಲೇ ಬಂಧಿಸಬೇಕು. ನೀವು ಬಂಧಿಸಲಿಲ್ಲ ಅಂತ ಅಂದ್ರೆ ಇದು ಇವನು ಮಾಡಿರ್ತಕ್ಕಂಥ ದಾರಿ ಮುಂದೆ ಬೇರೆಯವ್ರಿಗೂ ಕೂಡ ಹಾದಿ ಆಗ್ತದೆ. ಅದಕ್ಕಾಗಿ ನಾಳೆ ಕೂಡಲೇ, ಇವತ್ತೇ ಆದ್ರೂ ಸಹ ನಾಳೆ ಆಗಾದ್ರೂ ಆತನ ಕೂಡಲೇ ಬಂಧಿಸಬೇಕು ಅನ್ನೋದು ನಮ್ಮೆಲ್ಲರ ಹೋರಾಟ.
ನೀವು ಹೇಳಿದ್ರಿ ಈಗ ಒಬ್ಬ ಬಡ ಮಧ್ಯಮ ವರ್ಗದ ವ್ಯಕ್ತಿ ಮಾಡಿದ್ರೆ ಆತನಿಗೆ ಶಿಕ್ಷೆ ಆಗ್ತಾ ಇತ್ತು, ಇಷ್ಟೊತ್ತಿಗೆ ಶೂಟ್ ಮಾಡಿ ಬಿಸಾಕ್ಬಿಡ್ತಾ ಇದ್ರು.
ಹೌದು ಸರ್.
ಇವರಿಗೆ ಶಿಕ್ಷೆ ಆಗುತ್ತಾ? ಯಾಕೆ ಅಂತ ಹೇಳಿದ್ರೆ ಹಣ ಬಲ ಇದೆ, ಜನಬಲ ಇದೆ, ಎಲ್ಲಾ ಬಲ ಇದೆ.
ಹಾ ಸರ್, ಏನೇ ಬರ್ಲ ಬಲ ಇರ್ಲಿ, ಈಗ ಈಗ ಅವರು ಆತ ಮಾಡಿದ್ದಾನಲ್ಲ, ಆತನ ಕುಟುಂಬದಲ್ಲಿ ಹೆಣ್ಮಕ್ಳು ಇದ್ದಾರೆ, ಹೌದಲ್ಲ? ಇದೇ ಕೆಲಸ ಬೇರೆ ಆತನ ಬೇರೆ ಕುಟುಂಬದ ಹೆಣ್ಮಕ್ಳಿಗೆ ಈತ ಆತ ಅವನ ಕುಟುಂಬದ ಹೆಣ್ಮಕ್ಳಾಗಿದ್ರೆ ಏನ್ ಮಾಡ್ತಿದ್ರು ಸರ್? ಮಹಿಳೆ ಅಂದ್ರೆ ಎಲ್ಲ ಒಂದೇ ಅಲ್ಲ. ಅದಕ್ಕಾಗಿ ಮಹಿಳೆಯರ ಮಾನ ಹರಾಜಾಗಿದೆ. ಇವತ್ತು ದೊಡ್ಡ ದೊಡ್ಡ ಗೌಡ್ರು ಅಂತ ಹೇಳ್ಕೊಳ್ತಾ ಇದ್ದಾರೆ. ದೊಡ್ಡ ಗೌಡ್ರು ಅಂತ ಹೇಳ್ಕೊಂಡ್ರೆ ಸಾಕಾಗೋದಿಲ್ಲ, ಕೋಟಿ ಕೋಟಿ ಹಣ ಇದ್ರೆ ಸಾಕಾಗೋದಿಲ್ಲ. ಅದಕ್ಕೆ ತಕ್ಕಾಗಿ ಜನಕ್ಕೆ ಬೇಕಾದಂತೆ ನ್ಯಾಯವನ್ನು ಕೂಡ ಕೊಡ್ಬೇಕು. ನ್ಯಾಯವನ್ನು ಕೊಟ್ಟಾಗ ಮಾತ್ರ ನೀವು ಈ ಜನರ ಮುಂದೆ ಮುಂದೊಂದು ದಿನಗಳಲ್ಲಿ ನೀವು ತಲೆ ಎತ್ಕೊಂಡು ತಿರ್ಗಾಡೋದಕ್ಕೆ ಸಾಧ್ಯ ಆಗುವಂಥದ್ದು. ಇಲ್ಲ ಅಂದ್ರೆ ಜನ ನಿಮ್ಗೆ ಏನ್ ಮಾಡ್ತಾರೆ, ಚಪ್ಪಲಿ ಹಾರವನ್ನು ಹಾಕ್ತಾರೆ.
ಅಮ್ಮ ಏನ್ ಹೇಳ್ತೀರಾ?
ಇವತ್ತಿನ ದಿನ ಏನು ಪ್ರಜ್ವಲ್ ರೇವಣ್ಣನ ಪ್ರಕರಣ ಇದೆ, ಅದು ಇಡೀ ದೇಶವೇ ತಲೆ ತಗ್ಸುವಂತ ಪ್ರಕರಣ. ಅಧಿಕಾರ, ಹಣ, ಪಾಳೆಗಾರಿಕೆ ಎಲ್ಲವೂ ಇದೆ ಅನ್ನೋ ತರದಲ್ಲಿ ಇವತ್ತು ತಮ್ಮ ಮನೆಯ ಕೆಲಸ ಕೇಳ್ಕೊಂಡು ಬಂದಂತ ಹೆಣ್ಮಕ್ಳನ್ನಿರ್ಬೋದು, ಅಧಿಕಾರಿಗಳನ್ನಿರ್ಬೋದು, ಪೊಲೀಸ್ ಇಲಾಖೆ ಹೆಣ್ಮಕ್ಳನ್ನು ಕೂಡ ಬಿಡ್ದಿರಾ ಇವತ್ತು ಇವರು ಇಷ್ಟೊಂದು ಕ್ರೂರವಾಗಿ ಇವರ ಒಂದು ಲೈಂಗಿಕ ಹಗರಣಕ್ಕೆ ಬಳಸ್ಕೊಂಡಿದ್ದಾರೆ ಅಂತಂದ್ರೆ ಸಾಮಾನ್ಯ ಹೆಣ್ಣು ಮಕ್ಕಳುಗಳ ಕತೆ ಏನು? ಇವತ್ತಿನ ದಿನ ಆ, ಇದೇ ಒಂದು ಕೆಲಸವನ್ನ ಬಡಪಾಯಿಗಳು ಮಾಡಾಕಿದ್ರೆ ಕೂಡಲೇ ಎನ್ಕೌಂಟರ್ ಅನ್ನುವಂಥ ಹೆಸರಲ್ಲಿ ಶೂಟ್ ಮಾಡಿ ಬಿಸಾಕ್ತಾ ಇದ್ರು. ಆದ್ರೆ ಇವತ್ತು ಇವ್ರ ಹತ್ರ ಅಧಿಕಾರ ಇದೆ, ಹಣ ಇದೆ, ದರ್ಪ ಇದೆ, ದುರಹಂಕಾರ ಇದೆ ಅನ್ನುವಂಥ ಕಾರಣಕ್ಕೆ ಈ ಎಲ್ಲ ಕೆಲಸಗಳನ್ನು ಮಾಡಿ ತಲೆ ಮರೆಸ್ಕೊಂಡು ಹೇಡಿ ತರ ಹೋಗಿ ಹೊರದೇಶದಲ್ಲಿ ಇವತ್ತು prajwal revanna ಬಚ್ಚಿಟ್ಕೊಂಡು ಕೂತಿದ್ದಾನೆ. ತನ್ನ ಮೊಮ್ಮಗ ಮಾಡಿರುವಂತ ಘನ ಕಾರ್ಯವನ್ನ ಸಮರ್ಥನೆ ಮಾಡ್ಕೊಳ್ತಾ ಇವತ್ತು ಏನು ಪ್ರಧಾನಿಯಾಗಿರ್ ಮಾಜಿ ಪ್ರಧಾನಿಗಳಾಗಿದ್ದಂತಹ ದೇವೇಗೌಡರು ಇರ್ಬೋದು ಅಥವಾ ಕುಮಾರಸ್ವಾಮಿ ಅವರು ಇರ್ಬೋದು, ಅವ್ರ ಇಡೀ ಕುಟುಂಬ ಸಮರ್ಥನೆಗೆ ನಿಂತ್ಕೊಂಡಿದೆ. ನಾಚಿಕೆ ಆಗ್ಬೇಕು ಅವರಿಗೆ. ಅವರು ಅವರ ರಾಜಕಾರಣದ ಒಂದು ಜೀವನದ ಅವಧಿಯಲ್ಲಿ ನೈತಿಕತೆ ಅನ್ನುವಂಥದ್ದು ಇದ್ದಿದ್ದೇ ಹಾಗಿದ್ರೆ ಇಷ್ಟೊಂದು ಹೀನಾಯವಾಗಿ ಸಾವಿರಾರು ಹೆಣ್ಣು ಮಕ್ಕಳ ಬದುಕನ್ನ ಹರಾಜಿಗಿಟ್ಟು ಒಂದು ಮೋಜು ಮಸ್ತಿಯಲ್ಲಿ ತೊಡಗಿದ್ದಂತ ತನ್ನ ಮೊಮ್ಮಗನಿಗೆ ಈ ಎಲ್ಲ ವಿಚಾರಗಳು ಗೊತ್ತಿದ್ದು ಕೂಡ ಸಂಸದನ ಸ್ಥಾನಕ್ಕೆ ಟಿಕೆಟ್ ಕೊಡಿ ಅಂತ ಹೇಳಿ ಹೇಳ್ತಾ ಇರ್ಲಿಲ್ಲ. ಜನತೆಯ ಮುಂದೆ ಬಂದು ನನ್ನ ಮೊಮ್ಮಗನ ಗೆಲ್ಸಿ ಅಂತ ಹೇಳಿ ಯಾವ ಒಂದು ನೈತಿಕತೆಯನ್ನ ಇಟ್ಕೊಂಡು ದೇವೇಗೌಡರು ಕೇಳಿದ್ರು ಅನ್ನುವಂಥದ್ದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಜೊತೆಗೆ ಇವತ್ತು ಪ್ರಧಾನಿ ಜೊತೆಗೆ ಅಷ್ಟೊಳ್ಳೆ ಸಂಬಂಧವನ್ನ ಇಟ್ಕೊಂಡಿರುವಂತವ್ರು ಇವತ್ತು ಪ್ರಧಾನಿ ದೇಶದಲ್ಲಿ ನರೇಂದ್ರ ಮೋದಿ ಅವರನ್ನ ಬಿಟ್ರೆ ಬೇರೆ ಯಾರು ಇಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಡ್ತಿದ್ದಂಥವ್ರು, ದೇವ ಮಾನವ ಅಂತ ಹೇಳಿ ಹೇಳಿಸ್ಕೊಳ್ಳಂತಿರುವವರು ಇವತ್ತು ದೇವಮಾನ ಆಗಿರುವಂತವರಿಗೆ ಹೊರದೇಶದಲ್ಲಿರುವಂತಹ ಒಬ್ಬ ಅತ್ಯಾಚಾರಿಯನ್ನ ಎಳತಂದು ಬಂಧನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಇವತ್ತು ನಮ್ಮ ರಾಜಕೀಯ ವ್ಯವಸ್ಥೆಗೆ, ಕೇಂದ್ರ ಸರ್ಕಾರದ ಈ ನಡೆಗೆ ನಿಜವಾಗ್ಲೂ ನಾಚಿಕೆ ಆಗಬೇಕು. ಹಾಗಾಗಿ ಇವತ್ತಿನ ದಿನ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಪ್ರಜ್ವಲ್ ರೇವಣ್ಣನ ಬಂಧನ ಆಗಬೇಕು. ಇವರ ಪಾಳೆಗಾರಿಕೆ, ದರ್ಪ ದೌರ್ಜನ್ಯ ಏನಿದೆ, ಗೂಂಡ ರಾಜಕಾರಣ ಏನಿದೆ, ಒಂದು ಸರ್ವಾಧಿಕಾರಿತನದ ಒಂದು ಧೋರಣೆ ಏನಿದೆ, ಇದು ನಡೆಯೋದಿಲ್ಲ. ಈ ನೆಲದ ಹೆಣ್ಣು ಮಕ್ಕಳುಗಳು ಪ್ರಜ್ಞಾವಂತರು, ಮಾನವೀಯ ಮನಸ್ಸುಳ್ಳ ಯಾರು ಕೂಡ ಇದನ್ನ ಸಹಿಸೋದಿಲ್ಲ. ಇದರ ವಿರುದ್ಧ ಖಂಡಿತವಾಗ್ಲೂ ಸೆಟದ್ ನಿಂತೇ ನಿಲ್ತೀವಿ, ನಿಮ್ಗೆ ಬುದ್ಧಿ ಕಲಿಸ್ತೀವಿ ಅಂತ ಹೇಳಿ ಇವತ್ತೊಂದಿನ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಕೊಂಡಿದೀವಿ. ಇದು ಎಲ್ಲರಿಗೂ ಕೂಡ ಎಚ್ಚರಿಕೆ ಪಾಠ ಆಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.